Welcome back friends. ಇಂದಿನ ಸ್ಟ್ರೆಸ್ಫುಲ್ ಲೈಫ್ಗೆ ಕತೆ ಕಾದಂಬರಿಗಳು ಕೇಳೋದ್ರಿಂದ ಸ್ವಲ್ಪವಾದರೂ ನಮ್ಮ ಮನಸ್ಸಿಗೆ ರಿಲ್ಯಾಕ್ಸ್ ನೀಡ್ತವೆ. ಹಾಗಾಗಿ ಒಂದು ಇಂಟ್ರೆಸ್ಟಿಂಗ್ ಕಥೆಯನ್ನು ಪ್ರಾರಂಭಿಸ್ತಾ ಇದ್ದೀನಿ. ಈ ಕಥೆಯ ಹೆಸರು ದೈವ ಬೆಸೆದ ನಂಟು. ಪ್ಲೀಸ್ ಕೇಳಿ, ಸಬ್ಸ್ಕ್ರೈಬ್ ಮಾಡಿ, ಚಾನಲ್ನ ಸಪೋರ್ಟ್ ಮಾಡಿ. ಬನ್ನಿ ಕತೆಗೆ ಬರೋಣ. ಅಂದು ಧಾರಾಕಾರ ಮಳೆ ಸುರಿಯುತ್ತಿತ್ತು. ಆದರೆ ನಮ್ಮ ನಾಯಕಿ ಮಳೆಗೆ ಪೈಪೋಟಿ ಕೊಡುವಂತೆ ಅಳುತ್ತಿದ್ದಳು. ಬೇಸಿಗೆಯ ಬಿಸಿಲಿಗೆ ಬಳಲಿ ಬೆಂಡಾದ ಭೂಮಿಗೆ ಈ ವರ್ಷದ ಮೊದಲ ಮಳೆ ತಂಪೆರೆಯುತ್ತಿದ್ದರೆ, ನಮ್ಮ ನಾಯಕಿ ಮನಸ್ಸಿಗೆ ತಂಪೆರೆಯುತ್ತಿದ್ದವರು ಮಣ್ಣಲ್ಲಿ ಮಣ್ಣಾಗಿ ಮಲಗಿದ್ದರು. ಇಡೀ ಜಗತ್ತಿನಲ್ಲಿ ಅವಳಿಗೆಂದೇ ಇದ್ದ ಒಂದೇ ಒಂದು ಜೀವ ಅದು. ಒಂದೇ ಸಮನೆ ಅತಿವೃಷ್ಟಿಯಾಗುವಂತೆ ಸುರಿಯುತ್ತಿದ್ದ ಮಳೆಗೆ ಒಂದಿಂಚೂ ಅಲುಗಾಡದೆ ನಿಂತಿದ್ದ ನಮ್ಮ ನಾಯಕಿ ಯೋಚನೆ, ಚಿಂತೆ, ದುಃಖ, ಮನಸ್ಸಿಗೆ ಗೊಂದಲ, ಸಂಕಟಗಳಿಂದ ದಿಗ್ಭ್ರಮೆಗೊಂಡಿದ್ದಳು. ನಮ್ಮ ನಾಯಕಿಗೆ ಅಲ್ಲೇ ದೂರದಲ್ಲಿ ಬಡಿದ ಸಿಡಿಲೊಂದು ಆ ಶಬ್ದಕ್ಕೆ ಅವಳನ್ನು ವಾಸ್ತವಕ್ಕೆ ತಂದು ನಿಲ್ಲಿಸಿತ್ತು. ಕೆಲವು ನಿಮಿಷಗಳಷ್ಟೇ ಹಿಂದೆ ಪಂಚಭೂತಗಳಲ್ಲಿ ಲೀನಳಾದ ಅವಳ ಅಜ್ಜಿಯ ಗುಂಡಿಯ ಮೇಲೆ ಬಿದ್ದು ಅಜ್ಜಿ ಅಜ್ಜಿ ಎಂದು ಜೋರಾಗಿ ಚೀರಿದಳು. ಅವಳ ಮೌನದ ಕಟ್ಟೆ ಒಡೆದು ಧ್ವನಿ ಹೊರಗೆ ಬಂತು. ಅಜ್ಜಿ, ನನ್ನ ಅನಾಥ ಮಾಡಿಬಿಟ್ಟಿಯಲ್ಲ ಅಜ್ಜಿ ಅಜ್ಜಿ ಎಂದು ನನಗೆ ಭಯವಾಗುತ್ತಿದೆ. ಬೇಗ ಬಂದು ಬಿಡು, ನೀನು ವಾಪಸ್ಸು ಬಾ ಅಜ್ಜಿ ಎಂದು ಚೀರಾಡುತ್ತಿದ್ದಳು. ಅವಳೇ ನಮ್ಮ 17ರ ವಯಸ್ಸಿನ ನಮ್ಮ ನಾಯಕಿ ಮಧುರ. ಆಗ ಬಾ ಎಂದು ಅವಳ ಕೈಹಿಡಿದು ಎಳೆದುಕೊಂಡು ಬಂದನು. ಬಾಗಿಲಲ್ಲಿ ನಿಂತಿದ್ದವರನ್ನು ನೋಡಿ ಅವಳ ಕೈ ಬಿಟ್ಟನು. ಮುಂದೆ ಅವಳ ಬಾಗಿಲ ಬಳಿ ನಿಂತಿದ್ದ ವೀರಭದ್ರ ಒಳಗೆ ಬಂದಿದ್ದೇ ನಾಗೇಶನ ಕೊರಳಪಟ್ಟಿ ಹಿಡಿದು ಕೆನ್ನೆಗೆ ಎರಡು ಬಾರಿಸಿದ. ಎಷ್ಟು ಧೈರ್ಯ ನಿನಗೆ ನನ್ನ ಮಗಳ ಜೊತೆ ಈ ರೀತಿ ನಡೆದುಕೊಳ್ಳುವುದಕ್ಕೆ? ನನ್ನ ಮಗಳ ತಂಟೆಗೆ ಇನ್ನೊಂದ್ಸಲ ಬಂದರೆ ಜೀವನ ಪೂರ್ತಿ ಜೈಲಲ್ಲಿ ಕೊಳಿಬೇಕು, ಹಾಗೆ ಮಾಡ್ತೀನಿ. ನನ್ನ ಬಗ್ಗೆ ಗೊತ್ತು ತಾನೇ ನಿನಗೆ? ಹೋಗು ಇಲ್ಲಿಂದ ಎಂದು ಅಬ್ಬರಿಸಿದನು. ವೀರಭದ್ರ ಅವಳ ಅಜ್ಜಿಗೆ ಸೂಕ್ಷ್ಮವಾಗಿ ತಿಳಿಸಿದ್ದನು. ಅವಳ ಪರೀಕ್ಷೆ ಮುಗಿಯುತ್ತಲೇ ನಾನು ಮಧುರಳರನ್ನು ಬೆಂಗಳೂರಿಗೆ ಕರೆದುಕೊಂಡು ಹೋಗ್ತೀನಿ, ನೀ ಚಿಂತೆ ಮಾಡಬೇಡ ಎಂಬ ಭರವಸೆ ನೀಡಿದ್ದನು. ಅದೇ ನಿಶ್ಚಿಂತೆಯಿಂದ ಕೊನೆಯುಸಿರೆಳೆದಳೇನೋ ಪಾರ್ವತಮ್ಮ. ಪಾರ್ವತಮ್ಮ ಮಧುರಳ ಅಜ್ಜಿ. ಆಗ ನಾಗೇಶ ಬಂದು, ಅಯ್ಯೋ ಮಾವ, ನೀವು ತಪ್ಪು ತಿಳ್ಕೊಂಡಿದ್ದೀರಾ, ನಾನು ಮಧುರಾಗೆ ಸಮಾಧಾನ ಮಾಡ್ತಿದ್ದೆ ಅಲ್ವಾ ಮಧುರಾ ಎಂದು ಭಯದಿಂದ ಕೇಳಿದನು. ಮುಂದೆ ಈ ಕಥೆಯಲ್ಲಿ ಏನಾಗುತ್ತೆ, ಈ ಕತೆ ಯಾವ ವಿಷಯಗಳನ್ನ ಒಳಗೊಂಡಿರುತ್ತೆ ಅನ್ನೋದನ್ನ ನಾವು ಕತೆ ಕೇಳ್ತಾ ಕೇಳ್ತಾ ಅರ್ಥ ಮಾಡ್ಕೋತೀವಿ. ಮುಂದಿನ ಕತೆ ನಾಳೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.